ನನ್ನ ಬೆರಳೇನು ಅಳ್ಳಾಡಲ್ಲ, ಬೇಕಾದ್ರೆ ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು. ಇದು ನನಗೆ ನಮ್ಮ ಗುರುಗಳು ಕೊಟ್ಟಿರ್ತಕ್ಕಂಥದ್ದು ಮಾಲೆ. ಆವಾಗ ಮಾಡಿದ್ದೆಲ್ಲ ಸಿದ್ಧಿ ಆಗುತ್ತೆ ಅಂತ. ಒಂದು ವೇಳೆ ಏನಾರು ಅವ್ರು ಇನ್ನೂ 5 ವರ್ಷ ಬದುಕಬಿಟ್ಟಿದ್ದರೆ ಅದು ಅವರಿಗೆ ಪುನರ್ಜನ್ಮ. ಗಣಿತ ಭಾಗ ಇಂಪಾರ್ಟೆಂಟ್, ಲೆಕ್ಕಾಚಾರ ಬರಬೇಕು, ಸೆಕೆಂಡ್ಸ್ ಲೆಕ್ಕ ಹಾಕಬೇಕು. ಅಂದರೆ ಶ್ರೀವಿದ್ಯೆಯಲ್ಲಿ ಬಂದರೆ ಮನುಷ್ಯ ಹೇಗಿದ್ದವನು ಹೇಗಾಗ್ತಾನೆ ಅನ್ನೋದಕ್ಕೆ ಏನು ಅವರು ಚಪ್ಪಲಿ ಬಿಡೋ ಜಾಗದಲ್ಲೂ ನಿಂತ್ಕೊಳ್ಳೋಕೆ ನೀನು ಲಾಯಕ್ಕಿಲ್ಲ ಅಂದವರು. ಕೆಲವರಿಗೆ ತೆಗೆಯೋದು ಗೊತ್ತಿರೋಲ್ಲ, ಬರೀ ಕೆಟ್ಟದ್ದು ಮಾಡ್ತಿರ್ತಾರೆ. ಸಾತ್ವಿಕವಾಗಿರ್ತಕ್ಕಂಥದ್ದು ಸಮಯಾಚಾರ ನಮ್ಮದು. ಸಮಯಾಚಾರ ತತ್ಪರಾಯೈ ನಮಃ ಅಂತೀವಿ ನಾವು. ಹೊರಗಡೆಯಿಂದ ಬರೋದನ್ನು ತಡೆಯುತ್ತೆ, ಹೊರಗಡೆ ಹೋಗೋದನ್ನು ತಡೆಯುತ್ತೆ. ಆ ಯಂತ್ರ, ಮಂತ್ರ, ತಂತ್ರ ಮೂರು ಸೇರಿದ್ರೆ ಒಂದು. ಶ್ರೀವಿದ್ಯೆಯಲ್ಲಿರ್ತಕ್ಕಂತಹ ವ್ಯಕ್ತಿ ಯಾವುದೇ ಯಂತ್ರವನ್ನು ಪೂಜೆ ಮಾಡ್ಬೋದು, ಯಾವುದೇ ಮಂತ್ರವನ್ನು ಹೇಳ್ಬೋದು, ಯಾವುದೇ ತಂತ್ರವನ್ನು ಮಾಡ್ಬೋದು. ನಮ್ಮಲ್ಲಿರ್ತಕ್ಕಂಥದ್ದೇನು ನಂಬರೂ ಇರುತ್ತೆ, ಬೀಜಾಕ್ಷರಗಳೂ ಇರುತ್ತೆ, ಶಕ್ತಿ ಬೀಜಾಕ್ಷರಗಳೂ ಇರುತ್ತೆ, ಶಿವ ಬೀಜಾಕ್ಷರಗಳೂ ಇರುತ್ತೆ. ಅವೆರಡೂ ಸೇರಿ ಸಂಪುಟ ಮಾಡಿ ಒಂದು ಯಂತ್ರ ಅಂತ ಹೇಳಿ ಮಾಡಿ ಇದನ್ನು ಅದರಲ್ಲಿ ಆವಾಹನೆಯನ್ನು ಮಾಡಿ ಪೂಜೆ ಮಾಡ್ತಕ್ಕಂಥದ್ದನ್ನು ಇರುತ್ತೆ. ಕೆಲವದಕ್ಕೆ ನಿರ್ದಿಷ್ಟ ಯಂತ್ರ ಜಪಕ್ಕಿರುತ್ತೆ, ನಿರ್ದಿಷ್ಟ ಕಾಲದಲ್ಲಿ ಧಾರಣೆ ಮಾಡಬೇಕು ಅಂತ ಇರುತ್ತೆ. ಆ ಧಾರಣೆ ಮಾಡಿದ ನಂತರದಲ್ಲಿ ವಿಸರ್ಜನೆ ಮಾಡಬೇಕು ಅಂತಲೂ ಇರುತ್ತೆ. ಇದೆಲ್ಲವೂ ಸಹ ಬರ್ತಕ್ಕಂಥದ್ದು ಈ srividya. ಶ್ರೀವಿದ್ಯೆಯಲ್ಲಿ ಇರ್ತಕ್ಕಂತಹ ವ್ಯಕ್ತಿ ಯಾವುದೇ ಯಂತ್ರವನ್ನು ಪೂಜೆ ಮಾಡ್ಬೋದು, ಯಾವುದೇ ಮಂತ್ರವನ್ನು ಹೇಳ್ಬೋದು, ಯಾವುದೇ ತಂತ್ರವನ್ನು ಮಾಡ್ಬೋದು. ಇಂಥದಕ್ಕೆ ಉಪದೇಶ ಕೊಡಬೇಕು ಅಂತಿಲ್ಲ. srividya ಉಪದೇಶ ಆಗಿರ್ತಕ್ಕಂತಹ ವ್ಯಕ್ತಿ ಯಾವುದೇ ತಂತ್ರವಿದ್ಯೆಗಳಲ್ಲೂ ಕೆಲಸ ಮಾಡ್ಬೋದು.
ಓ, ಮಾಡ್ಬೋದು.
ಮಾಡ್ಬೋದು. ತಂತ್ರಶಾಸ್ತ್ರಕ್ಕೂ ಅವನು ಅರ್ಹನಾಗಿರ್ತಾನೆ, ಯಂತ್ರಗಳಲ್ಲೂ ಅರ್ಹನಾಗಿರ್ತಾನೆ, ಮಂತ್ರಕ್ಕೂ ಅರ್ಹನಾಗ್ತಾನೆ. ಆ ಯಂತ್ರ, ಮಂತ್ರ, ತಂತ್ರ ಮೂರು ಸೇರಿದ್ರೆ ಒಂದು. ಬರೀ ಯಂತ್ರ ಅಂತ ಬರೆದ್ರೆ ನೀವು ಬರೀ ರೇಖಾಚಿತ್ರ ಆಗುತ್ತೆ. ಅದು ಏನು ಜಿಯೋಮೆಟ್ರಿಕಲ್ ಫಿಗರು. ಅದರ ಒಳಗಡೆಯಲ್ಲಿ ನೀವು ಅಕ್ಷರಗಳನ್ನು ಬರೆದ್ರೆ, ಬೀಜಾಕ್ಷರಗಳನ್ನು ಬರೆದ್ರೆ ಅದು ಯಂತ್ರ. ಏನಾಗುತ್ತೆ, ರೇಖಾಚಿತ್ರದಲ್ಲಿ ಬರ್ತಕ್ಕಂತಹದ್ದು ಬೀಜಾಕ್ಷರಗಳು ಹೊರಗಿನಿಂದ ಬರತಕ್ಕಂತಹದ್ದನ್ನು ತಡೆಯುತ್ತೆ, ಶಕ್ತಿ ಕೊಡುತ್ತೆ ಅದಕ್ಕೆ. ಆದರೆ ತಂತ್ರವಿದ್ಯೆಯಲ್ಲಿರುತ್ತೆ. ತಂತ್ರ ಅಂತ ಹೇಳಿದ್ರೆ ಆ ಯಂತ್ರದ ಜೊತೆಯಲ್ಲಿ ಮೂಲಿಕೆಗಳನ್ನು ಹಾಕ್ತೀವಿ, ಗಿಡಮೂಲಿಕೆಗಳನ್ನು ಹಾಕ್ತೀವಿ. ಗಿಡಮೂಲಿಕೆಗಳನ್ನು ಹಾಕಿದಾಗ ಏನಾಗುತ್ತೆ, ಹೊರಗಡೆಯಿಂದ ಬರ್ತಕ್ಕಂತಹ ದುಷ್ಟಶಕ್ತಿಗಳು ಏನಿರುತ್ತೆ ಅದನ್ನು ಹೊರದೋಡಿಸುತ್ತೆ. ನಮ್ಮ ದೇಹದಲ್ಲಿರ್ತಕ್ಕಂಥದ್ದು ಧಾರಣೆ ಮಾಡ್ತಕ್ಕಂಥದ್ದು ನಮಗೇನು ಒಳಗಡೆ ಇರ್ತಕ್ಕಂಥ ಪಾಸಿಟಿವ್ ಎನರ್ಜೀಸ್ಗಳು ಏನಿರುತ್ತೆ ಅದನ್ನು ಹೊರಗಡೆ ಹೋಗದಾಗೆ ತಡೆಯುತ್ತೆ. ಹೊರಗಡೆಯಿಂದ ಬರೋದನ್ನು ತಡೆಯುತ್ತೆ, ಹೊರಗಡೆ ಹೋಗೋದನ್ನು ತಡೆಯುತ್ತೆ. ಅದಕ್ಕೆ ಯಂತ್ರ ಮಂತ್ರ ಕೊನೆಯಲ್ಲಿ ಬರ್ತಕ್ಕಂಥದ್ದೇ ತಂತ್ರ. ಯಂತ್ರದಲ್ಲಿ ಆಗದೇ ಇರ್ತಕ್ಕಂಥದ್ದು ತಂತ್ರವಿದ್ಯೆಲ್ಲ ಆಗ್ಬಿಡುತ್ತೆ. ತಂತ್ರವಿದ್ಯೆ ಅಂತ ಹೇಳಿದ್ರೆ ಯಾವುದು? ಈ ಮಾಟ ಮಂತ್ರ ಅದೆಲ್ಲ ವಿಚಾರ ಕ್ರಿಯಾದಿಗಳು ಅಂತ ಹೇಳ್ತಾರಲ್ಲ ಅದು. ಅದಿಟ್ಕೊಂಡು ಈ ಯಂತ್ರಗಳನ್ನ ಮಾಡಲ್ಲ. ಅದರಲ್ಲಿ ಬೇರೆ ವಿಧಾನಗಳಲ್ಲಿ ಮೂರ್ತಿಯನ್ನು ಮಾಡಿ ನಿಂಬೆಹಣ್ಣು ಅದು ಇದು ಅಂತ ಹೇಳಿ ಮಂಡಲಗಳನ್ನು ಹಾಕ್ಕೊಂಡು ಅದ್ರಲ್ಲಿ ಪೂಜೆ ಮಾಡಿ ಅದರಲ್ಲಿ ಬೀಜಾಕ್ಷರಗಳು ಯಾವುದೂ ಇರೋದಿಲ್ಲ.
ಅದು ತಂತ್ರ ಸಾಧನೆ.
ತಂತ್ರ ಸಾಧನೆ ಅದು. ಕೆಲವೊಂದು ನಿರ್ವಾಣದಲ್ಲಿ ಮಾಡ್ತಕ್ಕಂಥದ್ದನ್ನು ಇದೆ ಇದರಲ್ಲಿ. ಹುಟ್ಟು ನಿರ್ವಾಣದಲ್ಲೇ ಮಾಡ್ತಕ್ಕಂಥ ಪೂಜೆಗಳನ್ನು ಇದೆ. ಆದರೆ ಈ ಮಾಟ ಮಂತ್ರ ಮಾಡ್ತಕ್ಕಂಥದ್ದು ಅಂದರೆ ಅದು ವಾಮಾಚಾರ. ನಮ್ಮದಲ್ಲಿ ಶ್ರೀಚಕ್ರದಲ್ಲಿ ಬರ್ತಕ್ಕಂಥದ್ದು ದಕ್ಷಿಣಾಚಾರ, ಅಂದರೆ ಕೌಲು ಮಾರ್ಗದಲ್ಲಿ ಬರ್ತಕ್ಕಂಥದ್ದು. ವಾಮಾಚಾರ ಬೇರೆ, ಕೌಲಾಚಾರ ಬೇರೆ. ಸಾತ್ವಿಕವಾಗಿರ್ತಕ್ಕಂಥದ್ದು ಸಮಯಾಚಾರ ನಮ್ಮದು. ಸಮಯಾಚಾರ ತತ್ಪರಾಯೈ ನಮಃ ಅಂತೀವಿ ನಾವು ಲಲಿತಾ ಸಹಸ್ರನಾಮದಲ್ಲಿ. ಸಮಯಾಚಾರಕ್ಕೆ ಬೆಲೆ ಜಾಸ್ತಿ, ಪರ್ಮನೆಂಟ್ ಇದು.
ಬೆಲೆ ಜಾಸ್ತಿ,
ವಾಮಾಚಾರದಲ್ಲಿ ಬರ್ತಕ್ಕಂಥದ್ದು ತಾತ್ಕಾಲಿಕವಾಗಿರ್ತಕ್ಕಂಥದ್ದು. ಆದರೆ ಕೆಲವು ಸಲ ಏನಾಗುತ್ತೆ, ವಾಮಾಚಾರ ಪ್ರಯೋಗ ಆಗಿರ್ತಕ್ಕಂತಹ ಕಡೆಗಳಲ್ಲಿ ವಾಮಾಚಾರದಿಂದನೇ ತೆಗಿಬೇಕು ಅದನ್ನು. ಯಾತಕ್ಕೆ? ಒಂದು ಮುಳ್ಳು ಚುಚ್ಚಿದ್ರೆ ನಮಗೆ ಮುಳ್ಳಿಂದನೇ ತೆಗಿಬೇಕು. ಅಂದರೆ ಯಾತಕ್ಕೆ ಅದನ್ನು ಇನ್ನೊಬ್ರಿಗೆ ಕೆಟ್ಟದಾಗಬಾರ್ದು. ನಾವು ಮಾಡ್ತಕ್ಕಂಥದ್ದು ವಾಮಾಚಾರ ಇನ್ನೊಬ್ರಿಗೆ ಕೆಟ್ಟದಾಗಬಾರ್ದು. ಕೆಟ್ಟದಾಗಿರೋದನ್ನು ತಡೆದು ಅದನ್ನು ಹೊರಗೆ ಕಳಿಸ್ಬೇಕು. ಅದರಿಂದ ನಮಗೆ ತೊಂದರೆ ಆಗಬಾರ್ದು, ಬೇರೆ ಯಾರಿಗೂ ತೊಂದರೆ ಆಗಬಾರ್ದು, ನಮಗೆ ಒಳ್ಳೇದಾಗಬೇಕು. ಅದನ್ನು ತಡೆಯುತ್ತೆ. ಅದರಲ್ಲೂ ಸಹ ವಾಮಾಚಾರದಲ್ಲಿ ಎರಡು ವಿಧಾನವಿದೆ, ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಒಳ್ಳೆಯದನ್ನು ಮಾಡೋನು ಅವನೇನು ಮಾಡ್ತಾನೆ, ಕೆಟ್ಟದನ್ನು ತೆಗಿತಾನೆ. ಆ ಕೆಟ್ಟದನ್ನು ಮಾಡಿರ್ತಾನಲ್ಲ, ಅವನಿಗೆ ಒಳ್ಳೆಯದನ್ನು ಮಾಡೋದನ್ನು ಗೊತ್ತಿರುತ್ತೆ, ಅದನ್ನು ತೆಗಿಯೋದು ಹೇಗೆ ಅಂತ ಗೊತ್ತಿರುತ್ತೆ. ಕೆಲವರಿಗೆ ತೆಗಿಯೋದು ಗೊತ್ತಿರೋಲ್ಲ, ಬರೀ ಕೆಟ್ಟದ್ದು ಮಾಡ್ತಿರ್ತಾರೆ. ತೆಗಿಯೋದು ಗೊತ್ತಿರಬೇಕು.
ಸುಮ್ಮನೆ ಮಾಡಿದ್ರೆ ಅದು.
ಆದ್ದರಿಂದ ಏನಾಗುತ್ತೆ ಅಂದರೆ, ಕೆಲವು ಈ ವಾಮಾಚಾರದಲ್ಲಿ ಮಾಡ್ತಕ್ಕಂಥ ಜನಗಳು ವಾಮಾಚಾರದಿಂದಾನೇ ಸಾಯ್ತಾರೆ. ಯಾವುದಾದ್ರೂ ಒಂದು ರೀತಿಯಲ್ಲಿ ಏಟು ಕೊಡುತ್ತೆ ಅವ್ರಿಗೆ, ಅದರಿಂದನೇ ಅವ್ರಿಗೆ ಮುಕ್ತಿ, ಬೇರೆ ಇನ್ಯಾದ್ರಲ್ಲೂ ಆಗಲ್ಲ. ಆದರೆ ನಮ್ಮ ಸಮಯಾಚಾರದಲ್ಲಿ ಆ ಥರ ಬರೋದಿಲ್ಲ, ಒಳ್ಳೆ ಮುಕ್ತಿ ಸಿಗುತ್ತೆ ನಮಗೆ. ಇದಿಷ್ಟು ನನ್ನ ಅನುಭವ ಬಂದಿರತಕ್ಕಂಥದ್ದು.
ಈ ಶ್ರೀವಿದ್ಯೆಯಿಂದ ನೀವು ಯಾವ ಪ್ರಯೋಜನನ ಪಡ್ಕೊಂಡಿದ್ದೀರಾ ಗುರುಗಳೇ?
ಏನು ಪ್ರಯೋಜನ ಪಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಯಾರೋ ನನ್ನನ್ನು ಅಷ್ಟು ದೂಷಣೆ ಮಾಡಿ ನನ್ನನ್ನು ನಿಕೃಷ್ಟವಾಗಿ ಕಂಡಿದ್ರು, ಇವಾಗ ಅವರೆಲ್ಲ ನನಗೆ ಆತ್ಮೀಯರಾಗ್ಬಿಟ್ಟಿದ್ದಾರೆ. ಅದು ಯಾವಾಗ? ಈ srividyaಗೆ ಬಂದ ನಂತರ. ಅದು ನನಗೆ ಒಂದು ಅನುಭವ, ಚೆನ್ನಾಗಿರ್ತಕ್ಕಂಥದ್ದು ಅನುಭವ ಅಂದರೆ ಇದೇ. ನನ್ನ ಮೇಜರ್, ನಾನು ಎಷ್ಟು ನನ್ನ ಮನೆಯವರಿಂದ ಹಿಡಿದು ಹೊರಗಿನವ್ರ ತನಕ ನಾನು ಎಷ್ಟು ನಿಕೃಷ್ಟವಾಗಿ ಕಂಡಿದ್ರು ಅಂದರೆ, ಏನು ಅವರು ಚಪ್ಪಲಿ ಬಿಡೋ ಜಾಗದಲ್ಲೂ ನಿಂತ್ಕೊಳ್ಳೋಕೆ ನೀನು ಲಾಯಕ್ಕಿಲ್ಲ ಅಂದವರು ಇವತ್ತಿನ ದಿವಸದಲ್ಲಿ ನನ್ನ ಕರೆದು ಅಣ್ಣ ಅಪ್ಪ ಅಂತ ಮಾತಾಡಿಸ್ತಾರೆ. ಅಷ್ಟು ಸಾಕು ನನಗೆ. ಆದರೆ ನಾನು ಅವ್ರು ಯಾವತ್ತೂ ನನ್ನ ಕೆಟ್ಟದನ್ನು ಬಯಸಿಲ್ಲ ಇದುವರೆಗೂ. ಯಾರು ನನಗೆ ಅಂದು ಆಡಿ ಬೈದು ಏನೇನು ಅವಮಾನಗಳನ್ನೆಲ್ಲಾನು ಸಹಿಸ್ಕೊಂಡಿದ್ದೀನಿ, ಅವ್ರು ಕೆಟ್ಟದನ್ನು ಬಯಸಿಲ್ಲ.
ಹ್ಮ್
ನೀನು ಚೆನ್ನಾಗಿರಪ್ಪ, ಇಷ್ಟೇ ನಾನು ಹೇಳೋದು.
ಹ್ಮ್
ಅಂದರೆ srividyaನಲ್ಲಿ ಬಂದರೆ ಮನುಷ್ಯ ಹೇಗಿದ್ದವನು ಹೇಗಾಗ್ತಾನೆ ಅನ್ನೋದಕ್ಕೆ ನಾನೇ ಒಂದು ನಿದರ್ಶನ.
ಹ್ಮ್
ಎಲ್ಲದಕ್ಕಿಂತ ಮುಖ್ಯವಾಗಿ ನನ್ನ ಮಗ, ನನಗೆ ಅಷ್ಟು ಸಾಕು.
ಹ್ಮ್
ನನ್ನ ಎರಡನೇ ಮಗ ಇನ್ನೊಬ್ಬ ವಿಯೆಟ್ನಾಮಲ್ಲಿದ್ದಾನೆ. ಅವನು ಇಲ್ಲೇ ಇದ್ದ, ದೇವರು ದಿಂಡ್ರು ಅಂತ ನಂಬ್ತಾ ಇರಲಿಲ್ಲ.
ಹ್ಮ್. ಯಾರು ನಿಮ್ಮ ಎರಡನೇ ಮಗ?
ಎರಡನೇ ಮಗ ಇವನ ತಮ್ಮ, ನನ್ನ ಎರಡನೇ ಮಗ, ಅವನಿಗಿದೆಲ್ಲ ಆಗ್ತಾ ಇರಲಿಲ್ಲ.
ಹ್ಮ್ ಹ್ಮ್. ಹಾಂ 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 ಹಾಂ. ಹ್ಮ್.
ಅಲ್ಲಿ ನಾನು ರೂಮಲ್ಲಿ ಜಪ ಮಾಡ್ತಾ ಕೂತಿರ್ಬೇಕಾದ್ರೆ ಆ ದೇವಿ ಫೋಟೋ ಇದೆ, ಇಲ್ಲಿ ದೀಪ ಇದೆ, ಅಲ್ಲೇ ಮಂಚದ ಮೇಲೆ ಅವನು ಮಲಗಿದ್ದಾನೆ. ಏನೋ ಕೋಪ ಬಂದು ನನ್ನ ಹೆಂಡತಿ ಹತ್ರ ಜಗಳ ಮಾಡಿಕೊಂಡು ನನ್ನ ಹತ್ರನೂ ಜಗಳ ಮಾಡಿಕೊಂಡು ಆ ಫೋಟೋ ಗಿಟೋ ಎಲ್ಲ ತೆಗೆದು ಎಸ್ಬಿಟ್ಟ.
ಓ.
ಅಂತಹ ಕೋಪ ಅವನಿಗೆ.
ಹಾಂ.
ಅವನು ನೋಡಿದ್ದಾನೆ ನಮ್ಮ ಗುರುಗಳು ಇಲ್ಲಿ ಬಂದಿದ್ದನ್ನು, ಪೂಜೆ ಮಾಡಿರೋದು ಎಲ್ಲವನ್ನೂ ಸಹ ನೋಡಿದ್ದಾನೆ.
ಹ್ಮ್ ಹ್ಮ್
ಇವತ್ತಿನ ದಿವಸದಲ್ಲಿ ಅವನು ವಿಯೆಟ್ನಾಮ್ನಲ್ಲಿ ತನ್ನ ಸ್ವಂತ ಒಂದು ಕೇಟ್ರಿಂಗ್ ಸರ್ವಿಸ್ ಇಟ್ಕೊಂಡು ಸ್ವಂತ ಬಿಲ್ಡಿಂಗ್ ಮಾಡಿಕೊಂಡು ಅವನ ಪಾಡ್ಗೆ ಅವನ ಜೀವನ ನಡೆಸ್ತಾ ಇದ್ದಾನೆ.
ಹ್ಮ್.
ಇವತ್ತಿಗೂ ಸಹ ಅವನು ಕೇಳ್ತಾನೆ, ಜಾತಕ ನೋಡು, ಹೀಗಿದ್ರೆ ಹೇಗೆ, ಅದು ಮಾಡಿದ್ರೆ ಹೇಗೆ, ಈ ವಾಸ್ತು ಹೇಗಿರಬೇಕು, ಆ ವಾಸ್ತು ಹೇಗಿರಬೇಕು,
ಓ, ಏನೂ ನಂಬ್ತಾ ಇದ್ದವರು ನಂಬೋ ಥರ ಆಗಿದೆ.
ಹಾಂ ನಂಬೋ ಥರ ಆಗಿದೆ.
ಅಂದರೆ ಇದು ಹೇಗೆ ಅದು ಅವ್ರಿಗೆ?
ಅದು ಹೇಗಾಗಿದೆ ಅನ್ನೋದು ನನಗೆ ಹೇಳೋಕೆ ಗೊತ್ತಾಗಲ್ಲ. ಇಲ್ಲ, ನಾನು ಮಾಡ್ತಾ ಇರ್ತಕ್ಕಂತಹ ಈ ಜಪ ತಪಗಳಿಂದ ಅವನಿಗೇನಾದ್ರೂ ಬದಲಾವಣೆಗಳಾಗಿದೆಯಾ ಅಂದರೆ, ಯಾರಿಗೆ ಯಾರಿಂದನಾದರೂ ಒಂದು ಒಳ್ಳೇದಾಗಬೇಕಾದ್ರೆ ಅವನು ಚೆನ್ನಾಗಿದ್ದರೆ ಅವನಿಂದ ಚೆನ್ನಾಗಿರ್ತಾರೆ ಬಾಕಿಯವ್ರೂ.
ಹ್ಮ್. ಹೌದು,
ಮನೆಯಲ್ಲಿ ಒಬ್ಬ ಕೆಟ್ಟಿದ್ದರೆ ಎಲ್ರಿಗೂ ತೊಂದರೆ ಇರುತ್ತೆ.
ತೊಂದರೆ ಆಗುತ್ತೆ, ಹೌದು.
ಯಾತಕ್ಕೆ ಅಂದರೆ ಅವನು ಯಾವ್ಯಾವ ರೀತಿ ಅವನು ಬಿಹೇವಿಯರ್ ಅವನದು ಯಾವ್ಯಾವ ರೀತಿ ಇರುತ್ತೋ ಅವನ್ನ ಒಂದು ಸರಿ ದಾರಿಗೆ ತೊಗೊಂಬರೋದಕ್ಕೆ ಮನೆಯಲ್ಲೇ ಇರೋರು ಕಷ್ಟಪಡ್ಬೇಕು ಅದಕ್ಕೆ ಜೊತೆಗೆ.
ಹ್ಮ್ ಹ್ಮ್.
ಈಗ ಏನಾಗುತ್ತೆ ಅಂದರೆ, ಯಾವುದೋ ಒಂದು ವಿಮಾನದಲ್ಲಿ ಪ್ರಯಾಣ ಮಾಡ್ತಾ ಇರ್ತಾರೆ, ಯಾವನಿಗೋ ಒಬ್ಬನ ಗ್ರಹಚಾರ ಕೆಟ್ಟಿರುತ್ತೆ. ಆ ಒಬ್ಬನಿಂದ ಏನಾಗುತ್ತೆ, ಆ ಇಡೀ ವಿಮಾನನೇ ಬಿದ್ದೋಗುತ್ತೆ, ಇಲ್ಲ ಸುಟ್ಟೋಗ್ಬೋದು ಒಬ್ಬನಿಂದ.
ಓ, ಆ ರೀತಿ. ಹ್ಮ್. ಒಬ್ಬನಿಂದ.
ಅಂದರೆ ಅಷ್ಟು ಕ್ರೂರವಾಗಿದ್ದಾಗ. ಅದೇ ಅವನು ಒಬ್ಬ ಎಲ್ರಿಗೂ ಕೆಟ್ಟಿರೋವಾಗ ಒಬ್ಬಂದು ಚೆನ್ನಾಗಿದ್ದರೆ ಅಷ್ಟು ಜನನೂ ಬದುಕೋತಾರೆ.
ಹ್ಮ್
ಆ ಥರದ್ದು ನಡೆದಿದೆ, ಎಷ್ಟೋ ಕಡೆಗಳಲ್ಲಿ ನಡೆದಿದೆ, ಭೂಕಂಪಗಳೆಲ್ಲ ಆಗಿದೆ.
ಹ್ಮ್. ಓ, ನಡೆದಿದೆ ನಿಮಗೆ. ಹಾಂ.
ಸಣ್ಣ ಮಗುಗೆ ಏನು ಒಂಚೂರು ಗಾಯನೂ ಆಗಿರೋದಿಲ್ಲ.
ಹೌದು ಹೌದು
ಇದರಿಂದ ಯಾತಕ್ಕೆ ಆ ದೇವಿ ಕಾಪಾಡ್ತಾಳೆ ಎಲ್ರನ್ನೂ. ಅದೇ ಮನುಷ್ಯನಿಂದ ಏನೂ ಆಗೋದಿಲ್ಲ, ಭಗವಂತನಿಂದಾನೇ ಅದೆಲ್ಲ ಆಗಬೇಕಾದ್ರೆ.
ಹೌದು ಹೌದು.
ಅದು ಆಶ್ಚರ್ಯ ಅಂತ ಹೇಳ್ತೀರಾ ನೀವೇನಂತೀರ ನೀವು?
ಹ್ಮ್. ಅಂದರೆ ಒಬ್ರಿಗೆ ತೊಂದರೆ ಆಗಿ ಇನ್ನೊಬ್ರು ಸುರಕ್ಷಿತವಾಗಿದ್ದಾರೆ ಅಂದರೆ ಏನೋ ಒಂದು ಕಾರಣ ಇದ್ದೇ ಇರುತ್ತೆ.
ಕಾರಣ ಇದ್ದೇ ಇರುತ್ತೆ.
ಒಬ್ಬರಿಂದ ಅಷ್ಟು ಜನ ಸುರಕ್ಷಿತವಾಗಿದ್ದಾರೆ ಅಂದರೆ.
ಆದರೆ ಅವನು ಮಾಡಿರ್ತಕ್ಕಂಥ ಅವನ ಪೂರ್ವ ಪುಣ್ಯದಲ್ಲಿ ಏನಿರುತ್ತೆ ಅದು ಇನ್ನೊಬ್ಬರನ್ನೂ ಕಾಪಾಡುತ್ತೆ.
ನಿಜ. ಕಾಪಾಡುತ್ತೆ, ಹೌದು.
ಆದರೆ ಒಬ್ಬನಿಂದ ಬಂದಿರತಕ್ಕಂಥ ಅದು ತೊಂದರೆಗಳು ಬೇರೆಯವ್ರಿಗೂ ಅವನಿಂದ ತೊಂದರೆ ಆಗಬೇಕು ಅಂತಂದರೆ ಅಲ್ಲೂ ತೊಂದರೆ ಕೊಟ್ಬಿಡ್ತಾನೆ.
ಹ್ಞೂ. ತೊಂದರೆ ಆಗುತ್ತೆ. ಹ್ಞೂ.
ಇದಿಷ್ಟೂ ಸಹ ಒಂದಲ್ಲ ಅಂದರೆ ಒಂದಕ್ಕೊಂದಕ್ಕೊಂದಕ್ಕೊಂದಕ್ಕೆ ಚೈನ್ ಲಿಂಕು ಹೋಗ್ತಾನೆ ಇರುತ್ತೆ.
ಚೈನ್ ಲಿಂಕ್ ಇದು. ಹ್ಞೂ ಹ್ಞೂ
ಆದರೆ srividyaನಲ್ಲಿ ಮಾತ್ರ ನಾನು ದೃಢವಾಗಿರ್ತಕ್ಕಂಥ ನಂಬಿಕೆ ಏನಪ್ಪ ಅಂತ ಹೇಳಿದ್ರೆ, ನಾನು ಚೆನ್ನಾಗಿರಬೇಕು ಫಸ್ಟ್. ನಾನು ಚೆನ್ನಾಗಿದ್ದರೆ ತಾಯಿ ನನ್ನ ನೆಲರನ್ನು ಎಲ್ಲರನ್ನು ನಮ್ಮವ್ರನ್ನೆಲ್ಲರನ್ನು ಕಾಪಾಡ್ತಾಳೆ. ಅಷ್ಟೇ ನನ್ನಲ್ಲಿರೋ ನಂಬಿಕೆ.
ಹ್ಞೂ. ಅಂದರೆ ನಿಮ್ಮ ಕುಟುಂಬಕ್ಕೂ ಸಹ ಈ srividyaಯಿಂದ ಅವ್ರಿಗೂ ಪ್ರಯೋಜನ ಆಗಿದೆ.
ಖಂಡಿತ ಖಂಡಿತ ಆಗಿದೆ.
ಅವರು ಆ ಸಾಧನೆಯಲ್ಲಿದ್ದಾರೆ. ಯಾರ್ಯಾರೆಲ್ಲ ಸಾಧನೆಯಲ್ಲಿದ್ದಾರೆ ನಿಮ್ಮ ಕುಟುಂಬದಲ್ಲಿ?
ನನ್ನ ಹೆಂಡತಿ ಪೂಜೆ ಮಾಡ್ತಾನೆ ಇರ್ತಾಳೆ ಡೈಲಿ.
ಹಾಂ. ಹ್ಞೂ ಹ್ಞೂ
ಶ್ರೀಚಕ್ರಕ್ಕೆ ಅವಳು ಪೂಜೆ ಮಾಡ್ತಾಳೆ, ಲಲಿತಾ ಸಹಸ್ರನಾಮ ಬೆಳಗ್ಗೆ ಸಾಯಂಕಾಲ ಅಡುಗೆ ಮಾಡ್ತಿರ್ಬೇಕಾದ್ರೂ ಪುಣ್ಯಾದ್ಗೀತೆ ಸಹಸ್ರನಾಮ ಹೇಳ್ತಾಳೆ.
ಹ್ಞೂ ಹ್ಞೂ. ಓ.
ನಾವೆಲ್ಲ ಬೈತೀವಿ, ನೀವು ಅಡುಗೆ ಮಾಡೋವಾಗೆಲ್ಲ ನೀನು ದೇವ್ರದ್ದೆಲ್ಲ ಮಂತ್ರ ಹೇಳ್ಕೊಂಡಿರ್ತೀಯ, ಅಡುಗೆ ಸರಿಯಾಗಿ ಮಾಡೋದಿಲ್ಲ, ಉಪ್ಪು ಹುಳಿ ಖಾರ ಎಲ್ಲ ವ್ಯತ್ಯಾಸ ಆಗ್ತಾ ಇರುತ್ತೆ ಅಂತ ಬಿಡೋದಿಲ್ಲ, ಮಾಡ್ತಾ ಇರ್ತಾಳೆ.
ಹ್ಞೂ.
ಅದಕ್ಕೆ ಅಡ್ಡಿ ಆಗಬಾರ್ದು. ಯಾಕೆ ಅಡ್ಡಿ ಆಗಬೇಕು? ಬೇಡ, ಅವ್ರು ಮಾಡಿ ಹಾಕಿರೋದನ್ನು ತಿನ್ನಬೇಕು ಅಂತ ಅವಳಿಗೆ ದೇವರು ಅಂತ ಹೇಳಿದ್ರೆ ಅಷ್ಟು ನಂಬಿಕೆ ಅವಳಿಗೆ.
ಹೌದು. ಹ್ಞೂ ಹ್ಞೂ. ಈ srividya ಬರೋಕ್ಕೆ ಮುಂಚೆ ನೀವು ಯಂತ್ರ ಮಂತ್ರ ಮತ್ತು ತಂತ್ರದ್ದು ಆ ಸಾಧನೆಯಲ್ಲಿ ಇದ್ರ ನೀವು, ಇಲ್ಲ srividya ಬಂದ ಮೇಲೆ ಇದನ್ನು ಶುರು ಮಾಡೋದು?
srividyaಯಲ್ಲಿ ಬಂದ ನಾನೇನು ಫಸ್ಟ್ ನಾನು ಶುರು ಮಾಡಿದ್ದೆ ಹೇಗೆ ಅಂತ ಹೇಳಿದ್ರೆ, ನನ್ನ ಕೆಲಸ ಕಾರ್ಯಗಳೆಲ್ಲ ಬಿಟ್ಟು ನಾನು ಇಲ್ಲಿ ಬಂದು ನಿಂತ್ಕೊಂಡ ಮೇಲಿಂದ 2006 ಪೇಪರಲ್ಲಿ ಒಂದು ಪಬ್ಲಿಕೇಶನ್ ನೋಡಿದೆ, ಅಸ್ಟ್ರಾಲಜಿ ಫ್ರೀಯಾಗಿ ಹೇಳ್ಕೊಡ್ತೀವಿ ಅಂತ. ಯಾರೋ ಒಬ್ಬರು ಬೆಂಗಳೂರಿನವರು ಬಂದು, ನಾನು ಇದೆಲ್ಲ ಕಲ್ತಿದ್ನಲ್ಲ, ನೋಡೋಣ ಏನು ಹೇಳ್ಕೊಡ್ತಾರೆ, ಏನಾದರೂ ಹೊಸದಿರ್ಬೋದು ಅಂತ ಅಂದ್ಕೊಂಡು ಹೋದೆ ಆ್ಯಸ್ ಎ ಸ್ಟೂಡೆಂಟ್. ಅವ್ರು ಹೇಳ್ತಾ ಇದ್ರು, ಅವ್ರು ಹೇಳೋದೆಲ್ಲ ತಪ್ಪಾಗ್ತಾ ಇತ್ತು ನನಗೆ. ನನಗೆ ಕೇಳೋಕೆ ಹೆದರಿಕೆ, ಏ ನಿನಗೇನು ಗೊತ್ತು ಅಂತ ಕೇಳ್ಬಿಟ್ರೆ ನನಗೆ ಹೆದರಿಕೆ. ಸುಮಾರು ಒಂದು 4-5 ಕ್ಲಾಸ್ಗೆ ಹೋದೆ ಹೀಗೆ ಅಂತಂದ್ರೆ, ಆಮೇಲೆ ಇದು ಯಾಕೋ ಸರಿ ಬರೋಲ್ಲ ಇದು, ನಾನು ಇಲ್ಲಿ ಬಂದರೆ ನಾನೇ ಯಾತಕ್ಕೆ ಪುಸ್ತಕ ಬರೀಬಾರ್ದು ಅಂತ ಹೇಳಿ ಈ ಜ್ಯೋತಿಷ್ಯ ರತ್ನಮಾಲ ಅಂತಕ್ಕಂಥ ಒಂದು ಪುಸ್ತಕನ ಬರೆದೆ.
ಹ್ಞೂ
ಇದು ಶಿವಮೊಗ್ಗದವರು ವಿಜಯವಾಹಿನಿ ಪಬ್ಲಿಕೇಶನ್ ಅಂತಕ್ಕಂಥವರು ಪಬ್ಲಿಷ್ ಮಾಡಿದ್ರು. ಈ ಪುಸ್ತಕದಲ್ಲಿ ಜ್ಯೋತಿಷ್ಯ ಕಲಿಬೇಕಾದ್ರೆ ಬೇಸಿಕ್ಕಿಂದ ಹಿಡಿದು ಪ್ರೊಫೆಷನಲ್ ಆಗೋ ತನಕನೂ ಇದರಲ್ಲೇ ಬರೆದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಫಸ್ಟು ಜ್ಯೋತಿಷ್ಯವನ್ನು ನೀವು ಕಲಿಬೇಕಾದ್ರೆ ಬೇಸಿಕ್ಕಾಗಿ ಏನೇನು ಕಲಿಬೇಕು, ಜಾತಕವನ್ನು ಹೇಗೆ ರಚನೆ ಮಾಡಬೇಕು, ಜಾತಕ ರಚನೆ ಆದಮೇಲಿಂದ ಅದು ಯಾವ ರೀತಿ ನೋಡಬೇಕು, ಯಾವುದರಿಂದ ಏನೇನು ಫಲಗಳು ಸಿಗುತ್ತೆ, ಹೇಗೆ ಹೇಳಬೇಕು ಅನ್ನೋದನ್ನು ಈ ಪುಸ್ತಕದಲ್ಲಿ ಬರೆದಿದ್ದೀನಿ.
ಹ್ಞೂ ಅಂದರೆ ಇದನ್ನು ಯಾರು ಬೇಕಾದರೂ ತಗೊಂಡು ಓದಿ ಅವರೇ ತಮ್ಮ ಜಾತಕನ ನೋಡ್ಕೋಬೋದು, ಅಭ್ಯಾಸ ಮಾಡ್ಬೋದು, ಭಾಳ ಉಪಯೋಗ ಆಗುತ್ತೆ ಅವ್ರಿಗೆ.
ಓದಿ ಅಭ್ಯಾಸ ಮಾಡಬಹುದು. ಅಷ್ಟು ಸುಲಲಿತವಾಗಿ ಸರಳವಾಗಿ ಬರೆದಿದ್ದೀನಿ ಇದರಲ್ಲಿ,
ಎಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ ಬರೆದಿದ್ದೀರ.
ಅರ್ಥ ಆಗೋ ರೀತಿಯಲ್ಲಿ ಬರೆದಿದ್ದೀನಿ. ಆದರೆ ಒಂದೇ ಒಂದು ಏನಪ್ಪ ಅಂದರೆ, ಜ್ಯೋತಿಷ್ಯ ಕಲಿಬೇಕಾದರೆ ಗಣಿತ ಭಾಗ ಇಂಪಾರ್ಟೆಂಟ್, ಲೆಕ್ಕಾಚಾರ ಬರಬೇಕು, ಸೆಕೆಂಡ್ಸ್ ಲೆಕ್ಕ ಹಾಕಬೇಕು, ಅದು ಇಂಪಾರ್ಟೆಂಟ್. ಆ ಗಣಿತ ಭಾಗ ಇಲ್ಲದೆ ಹೋದರೆ ಕಲಿಯೋದು ಸ್ವಲ್ಪ ಕಷ್ಟ. ಅಂದರೆ ಮ್ಯಾಥಮೆಟಿಕ್ಸ್ ಇಂಪಾರ್ಟೆಂಟ್.
ಮ್ಯಾಥಮೆಟಿಕ್ಸಲ್ಲಿ ಚೆನ್ನಾಗಿ ಗೊತ್ತಿರೋವ್ರಿಗೆ ಭಾಳ ಒಂದು ಸುಲಭ ಕಲಿಯೋದು ಜ್ಯೋತಿಷ್ಯ.
ಹೌದು, ಗಂಟೆ ನಿಮಿಷ ಸೆಕೆಂಡ್ಸ್ ಇದೆಯಲ್ವ, ಅದನ್ನು ಲೆಕ್ಕ ಹಾಕೋದು ಅಂದರೆ ಸ್ವಲ್ಪ ಕಷ್ಟನೇ. ಅದರಲ್ಲಿ ಫ್ರ್ಯಾಕ್ಷನ್ಸ್ ಬರುತ್ತೆ. ಅಷ್ಟು ನಮಗೆ ಬಂದರೆ ಜ್ಯೋತಿಷ್ಯ ಅಂತಕ್ಕಂಥದ್ದು ಸುಲಭ.
ಅಂದರೆ ಇವಾಗ ಗುರುಗಳೇ, ಒಂದು ಮಗು ಹುಟ್ಟುತ್ತೆ, ಅದನ್ನು ನರ್ಸು ಅವರು ಬರ್ಕೊತಾರೆ, ಯಾವ ಎಷ್ಟು ಗಂಟೆಯಲ್ಲಿ ಹುಟ್ಟಿದ್ದಾರೆ, ಎಷ್ಟು ನಿಮಿಷ ಎಷ್ಟು ಸೆಕೆಂಡ್ ಅಂತ. ಅದರಲ್ಲಿ ಏನಾನ ಚೇಂಜಸ್ ಆಗಿದ್ದರೆ, ಹುಟ್ಟೋ ಸಮಯಕ್ಕೂ ಮತ್ತು ಅವ್ರು ಬರ್ಕೊಂಡಿರೋದು ಏನಾದ್ರು ತಪ್ಪಾಗಿದ್ದರೆ ಅದ್ರ ಮೂಲಕ ಅವರು ಜಾತಕನ ಬರೆಸ್ತಾರೆ ಎಲ್ಲರೂ.
ಹೌದು.
ಸೊ ಆವಾಗ ಹೇಗೆ ತಿಳಿಯುತ್ತೆ ಇದು ತಪ್ಪಾಗಿದೆ ಇಲ್ಲ ಹೇಗೆ?
ಹಾಂ, ಆವಾಗ ಏನಾಗತ್ತೆ ಅಂದರೆ, ಆವತ್ತಿನ ದಿವಸ ಸೂರ್ಯೋದಯಕ್ಕೆ ಯಾವ ಲಗ್ನ ಇದೆ, ಎಷ್ಟು ಗಳಿಗೆ ಅದರಲ್ಲಿ ಕಳೆದಿರುತ್ತೆ, ಹೊಸದಾಗಿ ಇನ್ನೊಂದು ಲಗ್ನ ಶುರು ಆಗ್ಬೇಕಾದ್ರೆ ಎಷ್ಟು ಟೈಮ್ ಇದೆ ಅದಕ್ಕೆ, ಇದು ಕಳೀಬೇಕು, ಅದು ಶುರು ಆಗಬೇಕು.
ಅವಾಗ ಪೂರ್ತಿ ಇದೇ ಚೇಂಜ್ ಆಗಿಬಿಡುತ್ತಲ್ಲ ಅವರು. ಹ್ಞೂ
ಆ ಮಧ್ಯದಲ್ಲಿ ಮಗು ಹುಟ್ಟಿದ್ದಾರೆ, ಅದರಲ್ಲಿ ನಾವೇನು ಮಾಡ್ತೀವಿ, 5 ನಿಮಿಷ ಮುಂದೆ ತೊಗೊಂಡಿರ್ತೀವಿ ಅಥವಾ 5 ನಿಮಿಷ ಹಿಂದೆಯೇ ತೊಗೊಂಡಿರ್ತೀವಿ ಜಾತಕ ಬರೆದ. ಆಮೇಲಿಂದ ಅದನ್ನು ಜಾತಕ ಎಲ್ಲ ಬರೆದಾದ ನಂತರ ಸಮಯ ಅವ್ರದ್ದು ಕೊಟ್ಟಿರೋದು ಸರಿಯಾಗಿದೆಯಾ ಇಲ್ವಾ ಅನ್ನೋದನ್ನು ಲೆಕ್ಕ ಹಾಕ್ತೀವಿ. ಅದು ಕೊಟ್ಟಿರ್ತಕ್ಕಂಥ ಸಮಯ ಏನಿದೆ ಅದು ನಿರ್ಣಯ ಕರೆಕ್ಟಾಗಿದೆ ನೀವು ಕೊಟ್ಟಿರೋ ಟೈಮು ಅಂತ ಹೇಳಿ ನೋಡಿ ಅದನ್ನು ಲೆಕ್ಕ ಹಾಕ್ತೀವಿ.
ಹ್ಞೂ
ಆ ಲೆಕ್ಕ ಹಾಕಿದಾಗ ಅದ್ರಲ್ಲಿ ಬರ್ತಕ್ಕಂಥ ರಿಮೈಂಡರ್ಸ್ ಏನಿದೆ, ನಾವು ಎಕ್ಸ್ಪೆಕ್ಟ್ ಏನು ಮಾಡಿರ್ತೀವಿ ಜಾತಕದಲ್ಲಿ ಬರೆದಿರೋದು, ಅದಕ್ಕೆ ಅದು ಮ್ಯಾಚ್ ಆಗಬೇಕದು.
ಹ್ಞೂ
ಅದನ್ನು ನಾವು ಈ ಪುಸ್ತಕದಲ್ಲಿ ಬರೆದಿದ್ದೆ
ಸೊ ಎಲ್ಲ ವಿಚಾರನೂ ಸಿಗುತ್ತೆ ಅದರಲ್ಲಿ ಓದಿದಾಗ.
ಸಿಗತ್ತೆ. ಆದರೆ ಜಾತಕ ಬರೆದ ನಂತರದಲ್ಲಿ ಏನಪ್ಪ, ಯಾವುದೇ ಜಾತಕದಲ್ಲಿ ಹುಟ್ಟಿದ ಮಗುವಿಗೆ 13 ವರ್ಷದ ತನಕ ಯಾವುದೇ ಫಲವನ್ನು ಹೇಳಬಾರ್ದು. ಯಾಕೆಂದರೆ ಅಲ್ಲಿಯ ತನಕ ಆಯುಸ್ಸು ಗಟ್ಟಿ ಇರೋಲ್ಲ ಮಗುಗೆ. ಮೊದಲನೇ 4 ವರ್ಷ ಏನಪ್ಪ ಆಗುತ್ತೆ, ತಂದೆ ಅದರ ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪಕರ್ಮಗಳ ಫಲ ಇರುತ್ತಲ್ವ, ಅದನ್ನು 4 ವರ್ಷ ಅನುಭವಿಸುತ್ತೆ ಮಗು ತಂದೆದನ್ನು.
ಹ್ಞೂ ಓ.
ನಂತರದ 4 ವರ್ಷ ಅಂದರೆ ಆ ಮಗುಗೆ 8 ವರ್ಷ ಆಗಿರುತ್ತಾಗ ತಾಯಿಯ ಕರ್ಮಫಲಗಳೇನಿರುತ್ತೆ ಅದನ್ನು ಅನುಭವಿಸುತ್ತೆ.
ಹ್ಞೂ
ಆ ನಂತರ ಇನ್ನೊಂದು 8 ವರ್ಷದಲ್ಲಿ ಅಂದರೆ ಮಗುಗೆ 12 ವರ್ಷ ಆಗ್ತಕ್ಕಂಥ ಸಮಯದಲ್ಲಿ ಆ ಮಗು ಅದರ ಹಿಂದಿನ ಜನ್ಮದಲ್ಲಿ ಏನು ಮಾಡಿರುತ್ತೆ ಕರ್ಮ, ಅದರ ಫಲವನ್ನು ಅನುಭವಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವೇನಂತೀವಿ, ಬಾಲಾರಿಷ್ಟ ಅಂತ ಹೇಳ್ತೀವಿ.
ಬಾಲಾರಿಷ್ಟ.
ಆ ಬಾಲಾರಿಷ್ಟ ಕಳೆದ ನಂತರದಲ್ಲಿ ಯೋಗಾರಿಷ್ಟಕ್ಕೆ ಬರ್ತಾರೆ.
ಹ್ಞೂ
ಯೋಗಾರಿಷ್ಟಕ್ಕೆ ಬಂದಾಗ ಏನಾಗುತ್ತೆ, ಆ ಮಗುವಿನ ಮುಂದಿನ ಜೀವನ ಶುರುವಾಗೋದು.
ಅಂದರೆ ಕೆಲವೊಬ್ಬರು ಮಕ್ಕಳು ನಾವು ನೋಡಿದ್ದೀವಿ, ಒಂದು 20 ವರ್ಷ 30 ವರ್ಷದಲ್ಲೇ ಹೋಗ್ಬಿಡ್ತಾರೆ. ಏನಾರು ಆವಾಗಲೂ ಇರುತ್ತಾ?
ಬಾಲಾರಿಷ್ಟ ದೋಷ ಇರುತ್ತೆ, ಹುಟ್ಟಿದಾಗಲೇ ಇರುತ್ತೆ ಬಾಲಾರಿಷ್ಟ ದೋಷ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಶಾಂತಿಗಳಿರುತ್ತೆ. ಬಾಲಾರಿಷ್ಟ ಶಾಂತಿ ಅಂತಲೇ ಇರುತ್ತೆ, ಗೋಪ್ರಸವ ಶಾಂತಿ ಅಂತಲೇ ಇರುತ್ತೆ.
ಹ್ಞೂ ಹ್ಞೂ
ಅದೆಲ್ಲನೂ ಮಾಡಿದರೆ ಪರಿಹಾರ ಆಗುತ್ತೆ. ಕೆಲವು ಸಲ ಏನಪ್ಪ ಆಗುತ್ತೆ, ಅದರಲ್ಲೂ ಸಹ ಏನಂತ ಹೇಳ್ತೀವಿ, ಅಲ್ಪಾಯಸ್ಸು, ಮಧ್ಯಾಯಸ್ಸು, ಪೂರ್ಣಾಯಸ್ಸು, ದೀರ್ಘಾಯಸ್ಸು ಅಂತ ಹೇಳ್ತೀವಿ.
ಹ್ಞೂ
ಅಲ್ಪಾಯಸ್ಸು ಅಂದರೆ 32 ವರ್ಷದ ತನಕ, 32ರಿಂದ 50ರವರೆಗೆ ಮಧ್ಯಾಯಸ್ಸು,
ಹ್ಞೂ ಹ್ಞೂ
50ರಿಂದ ಮೇಲ್ಪಟ್ಟು 75, 80ರ ತನಕ ಪೂರ್ಣಾಯಸ್ಸು. ಆ 70ರ ಆದ ನಂತರದಲ್ಲಿ ಬರ್ತಕ್ಕಂಥದ್ದು ದೀರ್ಘಾಯಸ್ಸು.
ಹ್ಞೂ
ದೀರ್ಘಾಯಸ್ಸು ಆದ ನಂತರದಲ್ಲಿ ಬರ್ತಕ್ಕಂಥದ್ದು ಪರಮಾಯಸ್ಸು. ಪರಮಾಯಸ್ಸು ಬರ್ಬೇಕಾದ್ರೆ 120 ವರ್ಷ. ಒಬ್ಬ ಮನುಷ್ಯನಿಗೆ, ಒಂದು ವ್ಯಕ್ತಿಗೆ 120 ವರ್ಷ ಆಯಸ್ಸಿರೋದು. ಆ 120 ವರ್ಷ ಬದುಕೋದು ಬಹಳ ಕಷ್ಟ. ಸಿದ್ಧಗಂಗಾ ಶ್ರೀಗಳಿದ್ರು ಎಷ್ಟು, 115 ವರ್ಷ ಇದ್ದರು.
115 ವರ್ಷ ಆಯ್ತು.
ಒಂದು ವೇಳೆ ಏನಾರು ಅವ್ರು ಇನ್ನೂ 5 ವರ್ಷ ಬದುಕಿಬಿಟ್ಟಿದ್ರೆ ಅದು ಅವರಿಗೆ ಪುನರ್ಜನ್ಮ,
ಹ್ಞೂ ಇನ್ನೊಂದು 5 ವರ್ಷ ಇದ್ದಿದ್ದಿದ್ರೆ ಪುನರ್ಜನ್ಮ ಅಂದರೆ ಯಾವ ರೀತಿ?
ಮತ್ತೆ ಹುಟ್ಟಿದಾಗೆ ಅದು.
ಓ, ಮತ್ತೆ ಹುಟ್ಟದಂಗೆ.
ಮತ್ತೆ ದಶೆ ಮೊದಲಿಂದ ಶುರು ಆಗುತ್ತೆ ಅವ್ರಿಗೆ.
ಹಾಂ.
ಇಂತಿಂಥ ಗ್ರಹಗಳಿಗೆ ಇಂತಿಂಥ ಎಷ್ಟು ದಶೆ ಅಂತ ಇದೆ ವರ್ಷ, ಯಾವ ಗ್ರಹ ದಶೆಯಲ್ಲಿ ನಾವು ಹುಟ್ಟಿರ್ತೀವೋ ಅಲ್ಲಿಂದ ನಮ್ಮ ಆಯಸ್ಸು ಕೌಂಟ್ ಆಗುತ್ತೆ, ಎಷ್ಟು ವರ್ಷ ಇರ್ತೀವಿ ನಾವು ಅಂತ ಹೇಳಿ
ಹ್ಞೂ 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 ಅಂದರೆ ಒಂದು ಜಾತಕ ತಗೊಂಡಾಗ ನಮಗೆ ತಮಗೆ ಗೊತ್ತಾಗತ್ತಾ ಇಷ್ಟು ವರ್ಷ ಬದುಕ್ತಾರೆ?
ಗೊತ್ತಿರುತ್ತೆ. ಅದನ್ನು ಹೇಳಲ್ಲ.
ಹ್ಞೂ
ಆಯುಸ್ಸನ್ನು ಯಾರಿಗೂ ಹೇಳಬಾರ್ದು ಅಂತ ಹೇಳುತ್ತೆ. ಲಾಂಜಿವಿಟಿನ ಈಗ ಬರ್ತಾರೆ, ನಾನು ಎಷ್ಟು ವರ್ಷ ಬದುಕಿದ್ದೀನಿ ಹೇಳಿ ಅಂತಾರೆ, ಹೇಳಲ್ಲ, ನಾವು ಹೇಳಲ್ಲ.
ಹೇಳ್ಬಾರ್ದು. ಹಾಂ, ಯಾಕೆ ಕಾರಣ ಅದು? ಹಾಂ.
ಅಕಸ್ಮಾತ್ ಏನಪ್ಪ ಅಂದರೆ ಸೈಕಲಾಜಿಕಲ್ ಎಫೆಕ್ಟ್ ಅದು.
ಹ್ಞೂ
ನೀನು ಇಷ್ಟೇ ವರ್ಷ ನೀನು ಬದುಕಿರ್ತೀಯ ನೀನು ಅಂತ ಹೇಳ್ಬಿಟ್ರೆ ಅವನಿಗೇನಾಗುತ್ತೆ, ಅಷ್ಟರೊಳಗೆ ನಾನು ಏನಾಗ್ತೀನೋ ಏನಾಗುತ್ತೋ ಅನ್ನೋ ಭಯ ಕಾಡ್ಬಿಟ್ಟು ಅದರಲ್ಲೇ ಹೊರಟೋಗ್ಬಿಡ್ತಾರೆ ಕೆಲವರು.
ಏನಾಗ್ತಿ ಅದೊಂದು ಭಯ ಕಾಡುತ್ತೆ ನಮಗೆ. ನಿಜ ನಿಜ.
ಅದಕ್ಕೆ ಆಯಸ್ಸನ್ನು ಯಾವತ್ತೂ ಹೇಳಬಾರ್ದು, ದೋಷಗಳನ್ನು ಹೇಳಬೇಕು.
ಹಾಂ.
ಈ ದೋಷ ಇದೆ, ಇದನ್ನು ಎಚ್ಚರಿಕೆಯಾಗಿ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಎಚ್ಚರಿಕೆ ಮಾತ್ರ ಕೊಡ್ತೀವಿ ಅಷ್ಟೇ ಹೊರತು ಅದರಲ್ಲಿರ್ತಕ್ಕಂಥ ಕೆಟ್ಟದನ್ನು ಹೇಳಲ್ಲ. ಆದರೆ ಒಳ್ಳೆಯದಾಗ್ತಕ್ಕಂಥದ್ದು ಏನಾದ್ರು ಇದ್ದರೆ ಅದರಲ್ಲಿ ಅದಕ್ಕೆ ಇನ್ನಷ್ಟು ಒಳ್ಳೆಯದನ್ನು ಸೇರಿಸ್ಬಿಟ್ಟು ಹೇಳ್ತೀವಿ.
ಹ್ಞೂ
ಬರೀ ದೋಷಗಳೇ ಇದ್ದರೆ ಪರಿಹಾರ ಮಾಡಿ ಎಚ್ಚರಿಕೆ ಮಾಡ್ತೀವಿ ಅಷ್ಟೆ, ಇಂಥದ್ದೇ ಆಗತ್ತೆ ಅಂತ ಹೇಳೋಕೆ ಹೋಗಲ್ಲ.
ಹ್ಞೂ
ಅದು ಒಂದು ಇರ್ತಕ್ಕಂಥ ಒಂದು ನಿಯಮ. ಈ ರೀತಿಯಲ್ಲಾಗಿರುತ್ತೆ
ಅಂದರೆ ಇವಾಗ ಶ್ರೀವಿದ್ಯೆಯಲ್ಲಿ ಗುರುಗಳೇ, ಈ ಸಾಧನೆ ಮಾಡುವಾಗ, ಅಂದರೆ ಮಂತ್ರ ಸಾಧನೆ ಜಪ ಮಾಡುವಾಗ ಯಾವ ಒಂದು ಅಂದರೆ ಹೇಗೆ ಮಾಡಬೇಕು, ಅದನ್ನು ಯಾವ ರೀತಿಯಲ್ಲಿ ಮಾಡಬೇಕು?
ಅದು.
ಅಂದರೆ ಬೆಳಿಗ್ಗೆ ಮಾಡಬೇಕಾ, ಮಧ್ಯಾಹ್ನನ, ರಾತ್ರಿನ, ಯಾವ
ಕೆಲವು ನಿಯಮಗಳಿದೆ ಅದಕ್ಕೆ. ಜಪ ಮಾಡಬೇಕಾದ್ರೆ, ಸಾಧನೆ ಶುರು ಮಾಡಬೇಕಾದ್ರೂ ಬ್ರಾಹ್ಮಿ ಮುಹೂರ್ತದಲ್ಲಿ ಶುರು ಮಾಡುವಂತಾನೆ.
ಶುರು ಮಾಡೋರು? ಹ್ಞೂ
ಬೆಳಗಿನ ಜಾವದಲ್ಲಿ 4:30 ಗಂಟೆಯಿಂದ 6 ಗಂಟೆ ತನಕ ಇರ್ತಕ್ಕಂಥದ್ದು ಯಾವುದೇ ಜಪಕ್ಕೆ ಸಿದ್ಧಿ ಆಗ್ತಕ್ಕಂತಹ ಕಾಲ.
ಅದಕ್ಕೆ ನಾವು ಮಕ್ಕಳಿಗೆ ಹೇಳ್ತೀವಿ, ಬೆಳಗಿನ ಜಾವ ಎದ್ದು ಓದಿಪ್ಪ ಅಂತ ಅಲ್ವಾ. 4:30ಗೆ ಹೇಳ್ತಾರೆ, 6 ಗಂಟೆ ತನಕ ಮುಗಿಸಿ ಸ್ನಾನ ಮಾಡಿ. ಆವಾಗ ಏನಾಗುತ್ತೆ ಅಂದರೆ ಮನಸ್ಸು ಶುದ್ಧಿಯಾಗಿರುತ್ತೆ ಎದ್ದಾಗ. ಹಾಗೂ ದೇವಾನ ದೇವತೆಗಳು ಓಡಾಡ್ತಕ್ಕಂತಹ ಕಾಲ, ಪೂಜೆ ಮಾಡ್ತಕ್ಕಂತಹ ಕಾಲ.
ಹ್ಞೂ ಹ್ಞೂ
ಅದೇ ಧನುರ್ಮಾಸದಲ್ಲಿ ನಾವು ಯಾಕೆ ಬೆಳಗಿನ ಜಾವನೇ ಪೂಜೆ ಮಾಡ್ತೀವಿ?
ಹಾಂ,
6 ಗಂಟೆ ಒಳಗಡೆ ದೇವಸ್ಥಾನದ ಬಾಗಿಲು ಹಾಕ್ಬಿಡ್ತೀವಿ.
ಹೌದು ಹೌದು.
ಆವಾಗ ಮಾಡಿದ್ದೆಲ್ಲ ಸಿದ್ಧಿ ಆಗುತ್ತೆ ಅಂತ. ಅದಕ್ಕೆ ಕೆಲವು ಸಲ ಏನಾಗುತ್ತೆ, ಕೆಲವು ಮಂತ್ರಗಳಿಗೆ ಇಂತಿಂಥ ಟೈಮ್ ಅಂತ ಇರುತ್ತೆ.
ಹ್ಞೂ ಹ್ಞೂ
ಆ ಟೈಮ್ನಲ್ಲಿ ಜಪ ಮಾಡಬೇಕು. ಬೆಳಗ್ಗೆ ಮಾಡ್ತಕ್ಕಂಥದ್ದಿರುತ್ತೆ, ಮಧ್ಯಾಹ್ನದ ಹೊತ್ತು ಮಾಡ್ತಕ್ಕಂಥದ್ದಿರುತ್ತೆ, ಸಂಧ್ಯಾಕಾಲದಲ್ಲಿ ಮಾಡೋದಿರುತ್ತೆ, ಕೆಲವು ರಾತ್ರಿ ಮಧ್ಯರಾತ್ರಿಯಲ್ಲಿ ಮಾಡೋದಿರುತ್ತೆ, ಕೆಲವು ಸಲ ಏನಾಗುತ್ತೆ ರಾತ್ರಿ 3 ಗಂಟೆಯಲ್ಲಿ ಮಾಡೋದಿರುತ್ತೆ, 4 ಗಂಟೆ ಒಳಗಡೆ ಮಾಡ್ತಕ್ಕಂಥ ಈ ತಂತ್ರಶಾಸ್ತ್ರದಲ್ಲಿ ಮಾಡ್ತಕ್ಕಂಥ ಮಂತ್ರಗಳನ್ನು ಸಹ ಅಭ್ಯಾಸ ಮಾಡೋರು ಇದ್ದಾರೆ ಇವತ್ತಿಗೂ.
ಹ್ಞೂ ಹ್ಞೂ
ಕೆಲವರು ಇರ್ತಾರೆ. ಆದರೆ ಶ್ರೀವಿದ್ಯೆಯಲ್ಲಿ ಮಾಡಬೇಕಾದ್ರೆ ನೀವು ಯಾವಾಗ ಬೇಕಾದರೂ ಜಪ ಮಾಡ್ಕೊಳ್ಳಿ.
ಇಂಥದೇ ಅಂತ ಸಮಯ ಏನಿಲ್ಲ.
ನೀವು ಮಲಗಿರ್ತೀರಾ, ನಿದ್ದೆ ಬರಲ್ವಾ, ಜಪ ಮಾಡ್ಕೊಂಡು ಮಲ್ಕೊಳ್ಳಿ, ನಿದ್ದೆ ಬರುತ್ತೆ.
ಹ್ಞೂ ಹಾಂ ಹಾಂ
ನನಗೆ ಅನುಭವ ಆಗಿ ನಾನು ಎಷ್ಟು ಸಲ ನಾನು ಕೇಳಿ ಹಂಗೆ ನಿದ್ದೆನೇ ಬರಲ್ಲ ನನಗೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟೇ ಮಾಡಿದ್ರೆ ಕೆಲವು ಸಲ ನಿದ್ದೆ ಬರಲ್ಲ, 4 ಗಂಟೆ ಆದರೂ ನಿದ್ದೆ ಬಂದಿರಲ್ಲ ನನಗೆ, ಒದ್ದಾಡ್ತಿರ್ತೀನಿ.
ಹ್ಞೂ ಹ್ಞೂ ಹ್ಞೂ
ದುರ್ಗಾ ಸಪ್ತಶತಿ ಹಾಕ್ಕೊಂಡು ತಲೆ ದಿಂಬಲ್ಲಿ ನಾನು ಮೊಬೈಲ್ ಇಟ್ಕೊಂಡು ಕೂತ್ಕೊಂಡು ಸಹ ನಿದ್ದೆ ಬರಲ್ಲ. ಅದೇನೋಪ್ಪ ನನಗೆ ಗೊತ್ತಿಲ್ಲ. ಮೈ ಮೇಲೆ ಚಿನ್ನ ಹಾಕ್ಕೊಂಡ್ರೆ ನನಗಾಗಲ್ಲ, ನಿದ್ದೆ ಬರಲ್ಲ.
ಹಾಂ, ಆಗಲ್ಲ. ಹಾಂ.
ಚಿನ್ನ ನನಗಾಗೋದೇ ಇಲ್ಲ.
ಹ್ಞೂ
ಯಾಕೆ ಅಂತೀರಾ? ನನ್ನ ಜನ್ಮ ಲಗ್ನಕ್ಕೆ ಗುರು ಮಾರಕನಾಗಿದ್ದಾನೆ, ಅಂದರೆ ಏಟು ಕೊಡ್ತಕ್ಕಂಥ ಅವನು.
ಹ್ಞೂ
ಅವನು ಚಿನ್ನ ಪ್ರಿಯ ಅವನು.
ಹ್ಞೂ
ಯಾರು ಗುರು, ಅವನಿಗೆ ಚಿನ್ನ ಬೇಕು ಅವನಿಗೆ. ಅವನಿಗೆ ಹಾಕೊಂಡ್ರೆ ಅವನು ಶತ್ರುನ ನನ್ನ ಜೊತೆಯಲ್ಲಿ ಇಟ್ಕೊಂಡಾಗೆ ನಾನು ನಿದ್ದೆ ಬರಲ್ಲ ನನಗೆ.
ಹ್ಞೂ
ಏನು ಮಾಡಿದ್ರೂ ನಿದ್ದೆ. ಅವ್ನು ಕೇಳಿ ಅವನಿಗೆ ಗೊತ್ತು, ಅವು ಕತ್ತಲ್ಲಿ ಹಾಕ್ಕೊಂಡ್ರೆ ಸರ ಬಿಚ್ಚಿಟ್ಬಿಡ್ತೀನಿ, ನಿದ್ದೆ ಬರುತ್ತೆ ನನಗೆ.
ಹ್ಞೂ
ಈ ರೀತಿಯಾಗಿ ಕೆಲವು ವಸ್ತುಗಳಿರುತ್ತೆ, ಕೆಲವ್ರಿಗಾಗತ್ತೆ, ಕೆಲವ್ರಿಗಾಗಲ್ಲ.
ಆಗೋದಿಲ್ಲ. ಹ್ಞೂ
ಆ ರೀತಿಯಾಗಿ ಬೆಳಗಿನ ಜಾವದಲ್ಲಿ ಮಾಡ್ತಕ್ಕಂಥ ಕೆಲವು ಪದ್ಧತಿಗಳು, ಮಂತ್ರಗಳು. ಅಂದರೆ ಅದಕ್ಕೆ ಇಂತಿಷ್ಟೇ ಜಪ ಸಂಖ್ಯೆಗಳಿರುತ್ತೆ, ಇಷ್ಟೇ ಸಂಖ್ಯೆಗಳಲ್ಲಿ ಜಪ ಮಾಡಬೇಕು ಅಂತ.
ಹ್ಞೂ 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 ಮಾಡಬೇಕು. ಹ್ಞೂ ಹ್ಞೂ
ಅದು ಜಾಸ್ತಿನೂ ಆಗಬಾರ್ದು, ಕಮ್ಮಿನೂ ಆಗಬಾರ್ದು. ಜಾಸ್ತಿ ಒಂದೆರಡು ಜಾಸ್ತಿ ಆದರೂ ತೊಂದರೆ ಇಲ್ಲ, ಕಮ್ಮಿ ಆಗಬಾರ್ದು.
ಹ್ಞೂ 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 ಹ್ಞೂ
ಅಮಾವಾಸ್ಯೆ ಪೌರ್ಣಿಮೆಗಳು ಮತ್ತು ಸಂಕ್ರಮಣ ಕಾಲದಲ್ಲಿ ಜಪ ಸಿದ್ಧಿ ಮಾಡ್ಕೊಳ್ಬೋದು.
ಹ್ಞೂ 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 ಅಂದರೆ ನಮಗೆ SriVidya ಸಿದ್ಧಿ ಆಗಿದೆ ಅನ್ನೋದಕ್ಕೆ ಏನಾನ ಸೂಚನೆ ನಮಗೆ ಬರುತ್ತಾ ಗುರುಗಳೇ?
ಗೊತ್ತಾಗುತ್ತೆ, ನಿಮಗೆ ಗೊತ್ತಾಗುತ್ತೆ ಅದು.
ಹ್ಞೂ ಅಂದರೆ ಯಾವ ರೀತಿ?
ಯಾವ ರೀತಿ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಶ್ರೀವಿದ್ಯೆಯಲ್ಲಿ ನೀವು ದೇವರ ಮುಂದೆ ನೀವು ಹಾಕಿರ್ತಕ್ಕಂಥ ಹೂವು ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ದೇವ್ರ ಪಟನೇ ಇರ್ಬೋದು, ಅಥವಾ ದೇವ್ರ ಮೂರ್ತಿನೇ ಇರ್ಬೋದು, ಅಥವಾ ನೀವು ಪೂಜಾ ಸ್ಥಳಗಳಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ವಸ್ತುನೇ ಇರ್ಬೋದು, ಅದರ ಮೇಲೆ ನೀವು ಸಂಕಲ್ಪ ಮಾಡಿಕೊಂಡು ಒಂದು ಪ್ರಶ್ನೆಯನ್ನು ಹಾಕಿ ನೀವು ಆ ಹೂವನ್ನು ಅದ್ರ ಮೇಲೆ ಇಟ್ಬಿಟ್ಟು ನೀವು ಮಾರನೇ ದಿವಸ ನೋಡಿದ್ರೂ ಬಾಡಿರಲ್ಲ ಅದು.
ಹ್ಞೂ ಹ್ಞೂ
ಕೆಲವು ಸಲ ಬಾಡೋಗಿರುತ್ತೆ. ಬಾಡಿ ಹೋಗಿದ್ದರೆ ಸಿದ್ಧಿ ಆಗಿರಲ್ಲ.
ಬಾಡಿದ್ದರೆ ಸಿದ್ಧಿ ಆಗಿಲ್ಲ ಅಂತ ತಿಳ್ಕೊಳ್ಬೇಕು. ಬಾಡದೇ ಇದ್ದರೆ, ಅದು ಫ್ರೆಶ್ ಆಗೇ ಇದ್ದರೆ ನೀವು ಮಾಡಿರ್ತಕ್ಕಂಥದ್ದು ನಿಮಗೆ ಫಲ ಸಿಕ್ಕಿದೆ. ಅದನ್ನು ನಾವು ಇನ್ನೊಂದು ರೀತಿಯಲ್ಲಿ ಕಂಡುಹಿಡ್ಕೊಳ್ಬೇಕಂತ ಅಂದರೆ ಪೆಂಡುಲಮ್ಗಳ ರೀತಿಯಲ್ಲಿ ಕಂಡುಹಿಡ್ಕೊಳ್ಬೋದು.
ಹೇಗೆ ಗುರುಗಳೇ?
ಪೆಂಡುಲಮ್ ಕೇಳಿದ್ದೀರಾ?
ಪೆಂಡುಲಮ್, ಹೌದು ಹೌದು.
ಅದರಲ್ಲಿ ನಿಮಗೆ ಎಸ್ ಆರ್ ನೋ ಸಿಗುತ್ತೆ ಉತ್ತರ.
ಅಂದರೆ ಯಾವ ರೀತಿ ಮಾಡಿಕೊಂಡ್ರೆ ನಮ್ಗೆ ಗೊತ್ತಾಗುತ್ತೆ ಅದರಲ್ಲಿ ಪೆಂಡುಲಮ್?
ಅದು ನೀವು ಕೇಳಿರ್ತಕ್ಕಂಥ ಆನ್ಸರ್ ಬರುತ್ತೆ. If it is yes, clock ವೈಸಲ್ಲಿ ತಿರುಗುತ್ತೆ.
O.
If it is no, anti clock ವೈಸಲ್ಲಿ ತಿರುಗುತ್ತೆ. ಅದು ಏನಪ್ಪ ಆಗುತ್ತೆ ಅಂದರೆ ನಿಮ್ಮ ಬಾಡಿ ವೈಬ್ರೇಷನ್ ಮೇಲದ್ದು ನಿಮಗೆ ಉತ್ತರವನ್ನು ಕೊಡುತ್ತೆ ನಿಮ್ಮ ಪ್ರಶ್ನೆಗಳಿಗೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಏನಾದರೂ ನಿಮಗೆ ಸಿದ್ಧಿನೇ ಆಗದೆ ಹೋಗಿದ್ರೆ, ಅದಕ್ಕೆ ಇಷ್ಟ ಇಲ್ಲದೆ ಹೋದರೆ ಅದು ಆಸಿಲೇಟ್ ಆಗೋದಿಲ್ಲ, ನಿಂತಾಗೆ ನಿಂತಿರುತ್ತೆ ಅದು.
ಹ್ಮ್ ಹ್ಮ್ ಓ.
ಇವಾಗ ಏನಂತಾರೆ, ಈಗ ಅದರಲ್ಲೂ ಈ ಪೆಂಡುಲಮ್ಗಳಲ್ಲೂ ಸಹ ಏನೋ ಕೆಲವರು ನೀವೇ ತಿರುಗಿಸ್ತೀರಾ, ನೀವೇ ಆಡ್ತೀರಾ ಅನ್ನೋದು ಒಂದು ಅನುಮಾನಗಳಿಂದ ಅದಕ್ಕೆ ನಾನೇ ಬೇರೆ ರೀತಿಯಲ್ಲಿ ಒಂದು ಪೆಂಡುಲಮ್ ಮಾಡ್ಕೊಂಡಿದ್ದೀನಿ. ಅದಕ್ಕಿಂತ ಸಿಂಪಲ್ ಇನ್ನೊಂದು ಪೆಂಡುಲಮ್ ಇದೆ. ನೀವು ಕತ್ತಲ್ಲಿ ಹಾಕ್ಕೊಂಡಿರ್ತಕ್ಕಂಥ ಒಂದು ಮಾಲೆನೇ ಸಾಕು ನಿಮಗೆ ಪೆಂಡುಲಮ್. ತೋರಿಸ್ತೀನಿ ನೋಡಿ. ಇದು ನನಗೆ ನಮ್ಮ ಗುರುಗಳು ಕೊಟ್ಟಿರ್ತಕ್ಕಂಥದ್ದು ಮಾಲೆ, ಕಮಲಘಟ್ಟ. ಇದು ಹೀಗಿರಲ್ಲ, ಇದು
ಹೇಗಿರುತ್ತೆ ಗುರುಗಳೇ?
ಬೂದು ಬೂದಿಯಾಗಿರುತ್ತೆ.